ಎಲ್ಲರಿಗೂ ಶುಭ ಸಂಜೆ. ನಾನಿವತ್ತು ನಮ್ಮ ಪುಟಾಣಿ ಕೈತೋಟದಲ್ಲಿರುವಂತಹ ದಾಸವಾಳ ಹಾಗೆ ಸಿಂಡ್ರೆಲಾ ರೀತಿ ಇರುವ ಚಿಂತಾಮಣಿ ಚೆಂಡು ಹೂವು, ಹೀಗೆ ನಮ್ಮ ತೋಟದಲ್ಲಿರುವಂತಹ ಸ್ವಲ್ಪ ಮಟ್ಟಿಗೆ ನಾವು ಮನೆಗೆ ಉಪಯೋಗ ಆಗುವಂತೆ ಬೆಳೆಸಿರುವಂತಹ ಗಿಡಗಳ ಬಗ್ಗೆ ನಿಮ್ಮ ಮುಂದೆ ಪರಿಚಯ ಮಾಡಿಕೊಳ್ಳಿಕ್ಕೆ ಬಂದಿದ್ದೀನಿ. ನೀವೇ ನೋಡಬಹುದು, ಇಲ್ಲಿ ಪನ್ನೀರ್ ಪತ್ರೆ, ಗುಲಾಬಿ ಹಾಗೆ ಡೇರೆ ಹೂವು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಬಣ್ಣ, ನೋಡಲಿಕ್ಕೇ ತುಂಬ ಚೆನ್ನಾಗಿದೆ. ಅದೇ ರೀತಿಯಾಗಿ ಇನ್ನೊಂದು ಬಣ್ಣದ್ದು ಡೇರೆ ಹೂವು, ಇದಂತೂ ಮರದ ರೀತಿಯಾಗಿ ಗಿಡ ಬೆಳೆಯುತ್ತೆ. ಏನಾದರೂ ಕಡ್ಡಿ ಸಪೋರ್ಟಿಗೆ ಕೊಟ್ಟಿಲ್ಲ ಅಂದರೆ ಕೆಳಗಡೆನೇ ಬಿದ್ದೋಗುತ್ತೆ. ಮತ್ತು ಚ ಜಾಸ್ತಿ ಹೂಗಳು ಕೂಡ ದೇವ್ರ ಪೂಜೆಗೆ ಮಸ್ತು ಹೂವು ಸಿಗುತ್ತೆ ಇದರಲ್ಲಿ, ನೀವೇ ನೋಡ್ತಾ ಇರ್ಬೋದು. ಹಾಗೆ ಕಾಕಡ ಮುಡಿಲಿಕ್ಕೆ ಹಾಗೆ ದೇವ್ರ ಪೂಜೆಗೆ, ಹಾಗೆ ಸ್ವಲ್ಪ ಮನೆಗೆ ಉಪಯೋಗವಾಗುವಂತೆ ಒಂದು ಸ್ವಲ್ಪ ಒಂದೆರಡು ಒಂದು ಐದಾರು ಗಿಡ ಡೇರೆ ಗಿಡನ ನೆಟ್ಟಿದ್ದೀವಿ. ಅದೇ ರೀತಿ ಡ್ರ್ಯಾಗನ್ ಅದೇ ರೀತಿ ಡ್ರ್ಯಾಗನ್ ಕೂಡ ಹಾಕಿದ್ದೀವಿ. ಹಾಗೆ ನಮ್ಮ ಪುಟಾಣಿ ನಾಯಿಮರಿ ಕೂಡ ರಿಕ್ಕಿ ಅಂತ ಅವನ ಹೆಸರು, ಅಲ್ಲಿ ಕೂತಿದ್ದಾನೆ. ಹಾಗೆ ಬಿಳಿ ಗುಲಾಬಿ ತುಂಬಾ ಹೂವಾಗುತ್ತೆ ಇದರಲ್ಲಿ ಕೂಡ. ಇಷ್ಟು ಹಾಗೆ ಕೆಲವು ಗುಲಾಬಿ ಗಿಡಗಳನ್ನು ಕೂಡ ಬೆಳೆಸಿದ್ದೀವಿ, ನೀವು ನೋಡ್ತಾ ಇರ್ಬೋದು. ಮತ್ತು ಇದೊಂದು ಡ್ರ್ಯಾಗನ್, ಈ ಸತಿ ಒಂದು ನಾಲ್ಕು ಹಣ್ಣುಗಳನ್ನ ಬಿಟ್ಟಿತ್ತು. ನೆಕ್ಸ್ಟು ಇನ್ನು ಜಾಸ್ತಿ ಬಿಡ್ಬೋದು, ನೋಡ್ತಾ ಇರ್ಬೋದು ನೀವು. ಆದರೆ ತುಂಬ ಟೇಸ್ಟ್ ಇದೆ. ಅಂಗಡೀಲಿ ತರೋವು ಅಷ್ಟೊಂದು ರುಚಿ ಏನಿರಲ್ಲ, ಆದರೆ ನಾವು ಬೆಳೆದು ತಿನ್ನೋವಂಥವು ಬಹಳ ರುಚಿ ಇರುತ್ತೆ. ಹಾಗೆ ಇದು ಕಂಚಿಕಾಯಿ ಅಥವಾ ಚಕೋತ ಅಂತ ಕರೀತಾರೆ. ಈ ಚಕೋತ ಹಣ್ಣುಗಳು ಬೇರೆ ಹಣ್ಣುಗಳಿಗೆ ಹೋಲಿಸಿದ್ರೆ ಕೆಲವು ಹಣ್ಣುಗಳು ತುಂಬ ಈ ಚಕೋತ ಹಣ್ಣು ಸ್ವಲ್ಪ ಅಂದರೆ ಕಹಿ ಮಿಶ್ರಿತ ಹುಳಿ ಹುಳಿ ರುಚಿಯನ್ನು ಹೊಂದಿರುತ್ತೆ. ಆದರೆ ನಮ್ಮಲ್ಲಿರೋದು ತುಂಬ ರುಚಿಯಾಗಿರುತ್ತೆ. ಹಾಗೆ ಗುಲಾಬಿ ಅಂದರೆ ಹೈಬ್ರಿಡ್ ಅಲ್ಲ, ನಾಟಿ, ಆದರೆ ದೇವ್ರ ಪೂಜೆಗೆ ಅಂತ ಮಸ್ತು ಹೂವು ಸಿಗುತ್ತೆ ಇದರಲ್ಲಿ. ಅದೇ ರೀತಿಯಾಗಿ ಶಂಖಪುಷ್ಪ, ಅಪರಾಜಿತ ಅಂದರೆ ನೋಡಲಿಕ್ಕೆ ಪುಟಾಣಿ ಗುಲಾಬಿ ಥರನೇ ಕಾಣಿಸುತ್ತೆ, ಆದರೆ ದೇವ್ರ ಪೂಜೆಗೆ ಪ್ರತಿನಿತ್ಯವೂ ಬಹಳಷ್ಟು ಹೂವು ಸಿಗುತ್ತೆ. ಇದು ಕೆಲವು ಆರೋಗ್ಯದ ದೃಷ್ಟಿಯಿಂದನೂ ಕೂಡ ಬಳಸ್ತಾರೆ, ಆದರೆ ನಾವು ಯಾವಾಗಲೂ ಬಳಸಲ್ಲ, ನಾವು ಕೇವಲ ದೇವ್ರ ಪೂಜೆಗೆ ಮಾತ್ರ ಇಡ್ತೀವಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ಅಂತ. ಅಲ್ಲೇ ನೋಡ್ತಾ ಇದ್ರೆ ಪುಟ್ಟ ಗುಲಾಬಿ, ಇದು ಕೂಡ ಈ ದಾಸವಾಳ, ಇದು ಕೂಡ ಅಷ್ಟೇ ಮಸ್ತು ಹೂವು ಬಿಡುತ್ತೆ. ಇದು ನಾಟಿನೇ. ಇದು ಮೆಣಸಿನ ದಾಸವಾಳ ಅಥವಾ ಚಿಲ್ಲಿ ಇಬಿಸ್ಕಸ್ ಅಂತಲೂ ಕರೀತಾರೆ. ಅದರಿಂದ ಈ ಗಿಡ ನೋಡೋಕ್ಕೆ ಮತ್ತು ಬೆಳೆಸೋಕ್ಕೆ ತುಂಬ ಇಷ್ಟ. ಹಾಗೆ ಇದೊಂದು ಬ್ರಹ್ಮ ಕಮಲ, ಒಂದೇ ಒಂದು ಮೊಗ್ಗು ಬಿಟ್ಟಿದೆ. ಇದು ನೈಟ್ ಹೊತ್ತು ಹರಳೋದು. ನೀವೇ ಈಗ ಇವಾಗ ನೋಡಿ ಎಷ್ಟೊಂದು ದಾಸವಾಳ, ಅಂದರೆ ಹೈಬ್ರಿಡ್ ಇಷ್ಟೊಂದು ಬಿಡಲ್ಲ ಅನಿಸುತ್ತೆ, ಆದರೆ ನಾಟಿ ಲೋಕಲ್ ಬ್ರೀಡ್ನಂತೂ ಸಖತ್ ಹೂವು ಬಿಡುತ್ತೆ.
ಹಾಗೆ ಇದೊಂದು ಹಾರ್ಡಿ ವೆರೈಟಿ ವಾಟರ್ ಲಿಲ್ಲಿ. ಇದು ನೋಡ್ಲಿಕ್ಕಂತೂ ಸಖತ್ತು ಚಂದ ಬಣ್ಣ, ಮತ್ತು ನೋಡೋಕ್ಕೂ ತುಂಬಾ ಖುಷಿ ಆಗುತ್ತೆ. ನಾನು ಒಂದು ಹತ್ತು ಕಲರ್ ಹತ್ತು ಕಲರ್ ವಾಟರ್ ಲಿಲ್ಲಿ ನೆಟ್ಟಿದ್ದೀನಿ, ಚೆನ್ನಾಗಿ ಬಂದಿದೆ. ಸದ್ಯಕ್ಕೆ ಇದೊಂದು ಕಲರ್ ಹೂವಾಗಿತ್ತು, ನಿಮ್ಮಲ್ಲಿ ಮುಂದೆ ತೋರಿಸ್ತೀನಿ. ಹಾಗೆ ಇದೊಂದು ಹೈಬ್ರಿಡ್ ದಾಸವಾಳ, ನೋಡಲಿಕ್ಕೆ ಬಣ್ಣ ತುಂಬಾ ಚೆನ್ನಾಗಿದೆ ಇದು ಕೂಡ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ ಸ್ವಲ್ಪ ಲಾಂಗ್ ವಿಡಿಯೋನ ಇದರಲ್ಲಿ ಈ ದಾಸವಾಳದ ಬಗ್ಗೆ ಮಾಡಿದ್ದೀನಿ. ಹಾಗೆ ಇನ್ನಷ್ಟು ವಿಡಿಯೋ ಬೇಕಂದರೆ please share and like and comment, please support me. Thank you for watching dear friends.